ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆ, ಲಕ್ಷ್ಮೇಶ್ವರ ತಾಲೂಕಿನ ಪುಟ್ಗಾಂವ್ ಬಡ್ನಿಯಲ್ಲಿದ್ದೀನಿ. ಅವರು ಒಂದು ಆ, ಸಣ್ಣ ಟ್ಯಾಕ್ಟ್ರಿ, ಇದು ಟ್ರಿಲ್ಲರ್ ಅಂತ ಹೇಳ್ಬೋದಲ್ಲ ಸರ್?
ಇದು ಟ್ರಿಲ್ಲರ್, ಮೆಗಾ ಟ್ರಿಲ್ಲರ್ ಅಂತ ಹೇಳ್ರಿ.
ಮೆಗಾ ಟ್ರಿಲ್ಲರ್ ಅಂತ.
ಹಾ, ಕಿರ್ಲೋಸ್ಕರ್ ಇಂಜನ್ ರೀ ಇದು.
ಕಿರ್ಲೋಸ್ಕರ್ ಇಂಜಿನ್ ಸರ್.
ಹ್ಮ್
ಈ ಇಂಜಿನ್ಗೆ ಅವರು ಕೆಲವೊಂದು ಮಟೀರಿಯಲ್ ತಾವ ರೆಡಿ ಮಾಡ್ಯಾರ, ಯಾವ ಥರ ಮಾಡ್ಯಾರ, ಅದು ಎದಕ್ಕೆ ಬರುತ್ತಂತ ಅವ್ರ ಜೊತೆಗೆ ಮೊದಲ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್. ಎಲ್ಲ ರೈತ ಬಾಂಧವರಿಗೆ ಮಂಜುನಾಥ್ ಬಸನಕಟ್ಟಿ ಪುಟ್ಗಾಂವ್ ಬಡ್ನಿಯಿಂದ ಎಲ್ಲ ನಮಸ್ಕಾರ ಅಂತ ತಿಳಿಸುತ್ತೆ. ಇದೊಂದು ಮೆಗಾ ಟ್ರಿಲ್ಲರ್ ಕಿರ್ಲೋಸ್ಕರ್ ಇಂಜನ್ ಇದು.
ಹಾಂ
ವಿ ಎಸ್ ಟಿ ಇದೆ ಅಲ್ಲ, ವಿ ಎಸ್ ಟಿ ತರನೇ ಇದು. ಆ ವಿ ಎಸ್ ಟಿಗಿಂತ ಚೆನ್ನಾಗಿ ಹೆವಿ ಇರ್ತಕ್ಕಂಥ ಮಾಡಲ್ ಇದು. V S T T fifteen ಅಂತೇಳಿ. ಇದನ್ನೇ ಇದ್ರೊಳಗಡೆ ಯೂಸ್ ಮಾಡ್ತಾರೆ. ಇದರಲ್ಲಿ ಅಂದ್ರೆ ಕಬ್ಬಿನಲ್ಲಿ ಯೂಸ್ ಮಾಡ್ತಾರೆ, ಆನಂತರ ಕೆ ಜಿಲಿ ಹೊಡ್ಲಿಕ್ಕೆ ಯೂಸ್ ಮಾಡ್ತಾರೆ, ಅಂತ ತೊಗರಿಯಲ್ಲಿ. ಇದು ಇದ್ರ ಜೊತೆ ಏನ್ ಬರ್ತದೆ, ಇದೊಂದು ರೂಟರ್ ಅಷ್ಟೇ ಬರ್ತದೆ. ಇದ್ರ ಜೊತೆ ಇದೊಂದು ರೂಟರ್ ಕೊಡ್ತಾರ ಅವ್ರು. ಇದನ್ ಬಿಟ್ರೆ ಬೇರೆ ಏನು ಕೊಡೋದಿಲ್ಲ. ಈ ಕುಂಟೆಗಳನ್ನ ಏನ್ ಮಾಡ್ಬೇಕು, ನಮ್ಮಂತ ವರ್ಕ್ಶಾಪ್ ನಲ್ಲೇ ಮಾಡ್ಕೋಬೇಕು. ಇದು ವಿ ಎಸ್ ಟಿ ಮಾಡಲ್ಗೆ ಮತ್ತೆ ಎಕ್ಸ್ಟ್ರಾ ಎರಡು ವೀಲ್ಗಳನ್ನ ಅಟ್ಯಾಚ್ ಮಾಡಿ ಟಾಪ್ಲಿಂಗ್ ಬಾರ್ ಅನ್ನು ಕೊಟ್ಟು ಇದ್ರ ಮೇಲೇನೆ ಕುತ್ಕೊಂಡು ಹೊಡಿಲಿಕ್ಕೆ ಅನುಕೂಲ ಮಾಡಿದ್ದೀವಿ. ಈ ತರ ಯಾವ್ದಾದ್ರು ವಿ ಎಸ್ ಟಿ ಮಾಡಲ್ಗಳು, ಈ ತರ ಮಷಿನ್ಗಳು ಯಾವ್ದಾದ್ರು ಇದ್ರೆ, ಈ ತರ ಕುಂಟೆಗಳು ಬೇಕಂದ್ರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಪುಟಗಾಂವ್ ಬಡ್ನಿ, ಗದಗ ಡಿಸ್ಟಿಕ್, ಲಕ್ಷ್ಮೀಶ್ವರ ತಾಲೂಕು. ನನ್ನ phone number nine double eight zero nine zero two double four eight. ಈ ನಂಬರಿಗೆ ಕಾಲ್ ಮಾಡ್ಬೋದು. ನಮ್ಮದೇ ಆದಂಥ ಯೂಟ್ಯೂಬ್ ಚಾನಲ್, ನಮ್ಮ ಸಂಸಾರ ಯೂಟ್ಯೂಬ್ ಚಾನಲ್ನಲ್ಲಿ ಈ ಮಷಿನ್ನ ಡೀಟೇಲ್ಸ್ ಸಿಗ್ತದೆ. ಆನಂತರ ತ್ರೀ ವೀಲರ್ ಪವರ್ ವೀಡರ್, ಅನಂತರ ಟೂ ವೀಲರ್ ಪವರ್ ವೀಡರ್, ಎಲ್ಲ ಥರ ಪವರ್ ವೀಡರ್ಗಳು ನಮ್ಮ ಹತ್ರ ಸಿಗ್ತವೆ. ನಿಮ್ಗೆ ಏನಾದರೂ ಈ ಥರ ಮಷಿನ್ಗಳನ್ನ ಅಲ್ಟ್ರೇಷನ್ ಮಾಡ್ಬೇಕಂದ್ರೆ ನಮ್ಗೆ ಕಾಲ್ ಮಾಡ್ಕೊಂಡು ಅದರ ಪ್ರೈಸ್ ಅಂತ ತಿಳ್ಕೊಂಡು ಬರ್ಬೋದು ಅಂತ ಈ ಮೂಲಕ ವಿಡಿಯೋ ಚಾನಲ್ ಮುಖಾಂತರ ತಿಳಿಸ್ತೇನೆ.
ಸರ್, ಇದು ಈ ಈ ಟ್ರಿಲ್ಲರ್ಗೆ ಸರ್, ಮೆಗಾ ಟ್ರಿಲ್ಲರ್ಗೆ ಏನೇನು ಮಾಡ್ಕೊಡ್ತೀರಿ ಸರ್ ಈ ಕುಂಟೆ?
ಹಾಂ ಹಾಂ ಇದ್ರ ಜೊತೆ ಕುಂಟೆಗಳನ್ನ ಮಾಡ್ಕೊಡ್ಬೋದು. ಕುಂಟೆಗಳನ್ನ ಅಟ್ಯಾಚ್ ಮಾಡ್ಲಿಕ್ಕೆ ಅನುಕೂಲ ಇದೆ ರೀ.
ಹ್ಞೂ.
ಇದ್ರ ಜೊತೆ ಟ್ರಾಲಿಗಳನ್ನ ಮಾಡ್ಕೋಬೋದು. ಟ್ರಾಲಿ ಮಾಡ್ಕೊಂಡು ರೈತರಿಗೆ ಸಾಮಾನುಗಳನ್ನ ತರ್ಲಿಕ್ಕೆ, ಮಾಲ್ಗಳನ್ನ ಏನಾದ್ರು ಏರ್ಕೊಂಬರ್ಲಿಕ್ಕೆ, ಗೊಬ್ಬರ ಏನಾದ್ರು ತರ್ಲಿಕ್ಕೆ, ಆಳ್ ತರ್ಲಿಕ್ಕೆ, ಆ ಥರ ಟ್ರಾಲಿಗಳನ್ನೆಲ್ಲ ಮಾಡ್ಕೊಡ್ತೀವಿ ನಾವು.
ಹಾಂ ಸರ್, ಇದಕ್ಕೆ ಟ್ರಾಲಿನೇ ಮಾಡ್ಕೊಡ್ತೀರಿ ಸರ್?
ಈ ಹಾ ಟ್ರಾಲಿನೇ ಬರ್ತದ್ರಿ. ಇದಕ್ಕೊಂದು ಟ್ರಾಲಿ ಬರ್ತದ್ರಿ, ಟ್ರೇಲರ್ ತರನೇ ಬರ್ತದ್ರಿ, ದೊಡ್ಡ ಟ್ರಾಲಿ ಬರ್ತದ್ರಿ ಇದಕ್ಕೆ.
ಹ್ಞೂ ಸರ್.
ಆ, ಅದನ್ನು ಇವ್ರು ಅಟ್ಯಾಚ್ ಮಾಡ್ಬೋದು.
ಹ್ಞೂ
ಯಾಕಂದ್ರೆ ಕೆಪಾಸಿಟಿ ಜಾಸ್ತಿ ಇರ್ತೈತಿ ಇದು ಮಷೀನಿಂದ. ಎಲ್ಲಾ ತರ ಅನುಕೂಲವನ್ನ ಇದರಲ್ಲಿ ತಗೋಬಹುದು ಅಂತ. ಮೇನ್ ರೈತರಿಗೆ ಸಮಸ್ಯೆ ಏನಂದ್ರೆ ಈ ಕುಂಟೆ ಹೊಡೆಯೋದು ಬಹಳ ಸಮಸ್ಯೆ ಇದೆ. ಈ ಕುಂಟೆಗಳನ್ನ ಅಷ್ಟು ನೀಟಾಗಿ ಯಾರು ಇನ್ನೂ ಪ್ರೊಡಕ್ಷನ್ ಮಾಡಿಲ್ಲ. ಆದಷ್ಟು ಸಾಧ್ಯ ಆದಷ್ಟು ಚೆನ್ನಾಗಿ ವರ್ಕ್ ಮಾಡ್ಲಿಕ್ಕೆ ಈ ಕುಂಟೆಗಳನ್ನ ಮಾಡಿದ್ದೇವೆ.
ಹ್ಞೂ ಸರ್.
ಈ ತರ ಕುಂಟೆಗಳನ್ನ ನಿಮ್ಗೆ ಎಲ್ಲೂ ಸಿಗ್ಲಿಲ್ಲ, ಸಿಗೋದಿಲ್ಲ ನೋಡ್ಲಿಕ್ಕೆ.
ಹ್ಞೂ.
ಯಾಕಂದ್ರೆ ಬಹಳ ತಲೆ ಕೆಡಿಸ್ಕೊಂಡು ಈ ಮ- ಕುಂಟೆಗಳನ್ನ ರೆಡಿ ಮಾಡಿದೀವಿ. ಇದು ಇದ್ರ ಜೊತೆ ರೂಟರ್ ಒಂದೇ ಬರ್ತದ್ರಿ ಕಂಪ್ನಿ ಜೊತೆ.
ಬರೀ ಇದಕ್ಕೆ ಟ್ರಿಲ್ಲರ್ ಒಂದೇ ಇರುತ್ತಲ್ಲ ಸರ್? ಹ್ಞೂ ಹ್ಞೂ.
ಟ್ರೇಲರ್ ಗಿಲ್ಲರ್ ಏನು ಇರೋದಿಲ್ಲ, ಏನು ಬರೋದಿಲ್ಲ.
ಏನಿರಾಗಿಲ್ಲ ಸರ್, ಅದೊಂದು ರೂಟ್ ಒಂದೇ ಇರುತ್ತೆ ಸರ್.
ಆ, ಇದ್ರ ಜೊತೆ ರೂಟರ್ ಒಂದೇ ಬರ್ತದ್ರಿ ಇದ್ರ ಜೊತೆ.
ಹಾಂ ಹಾಂ. ಇದನ್ನ ನೀವು ಕುಂಟೆ ರೇಟ್ ಮಾಡಿ.
ಇದನ್ನ ಕುಂಟೆ ಸೆಟ್ ಏನಿದೆ ಅಲ್ಲ, ಇದನ್ನ ಯಾರು ಇಷ್ಟು ಮಾಡೋದಿಲ್ಲ.
ಹ್ಞೂ
ಸಿಂಪಲ್ ಆಗಿರ್ತಾವ ಕುಂಟೆಗಳು. ಆನಂತರ ಈ ಒಂದು ಪೈಪ್ ಹಾಕಿ ಅದ್ರೊಳಗಡೆ ರಾಡ್ ಹಾಕಿ ಕುಂಟೆಗಳನ್ನ ರೆಡಿ ಮಾಡಿರ್ತಾರೆ.
ಹ್ಞೂ
ಈ ತರ ಟ್ರ್ಯಾಕ್ಟರ್ಗೆ ಹೆವಿ ಇರ್ತಕ್ಕಂಥ ಕುಂಟೆಗಳ ಮಾಡೆಲ್ ನಲ್ಲೇ ಇದು ಇದೆ.
ಹಾಂ ಹಾಂ.
ಹೌದು ಸರ್, ಹೆವಿನೇ ಐತೆ.
ಆನ್ ಹೆವಿ ಇದೆ ರೀ. ಯಾಕಂದ್ರೆ ಇದ್ರೊಳಗಡೆ ಮನುಷ್ಯ ಒಬ್ಬ ಕುತ್ಕೊಂಡೇ ಹೊಡಿಬೋದು.
ಹ್ಮ್
ಟ್ರ್ಯಾಕ್ಟರ್ಗಳನ್ನ ಯಾವ ತರ ಕುಂಟೆಗಳನ್ನ ಹೊಡಿತಾರಲ್ಲ ದೊಡ್ಡ ರೈತರು, ಅದೇ ತರ ಕುಂಟೆಗಳನ್ನ ಸೆಟ್ ಮಾಡಿದೀವಿ.
ಹ್ಮ್
ಆ, ಇದನ್ನ ಡೆಮೋ ಮಾಡ್ತೀವಿ, ಮಾಡಿ ಸರ್ ಮುಖಾಂತರನೇ ಡೆಮೋ ಮಾಡ್ತೀವಿ ಇದು ಮಷೀನನ್ನ.
ಹ್ಮ್
ಮಾಡ್ಕೊಂಡು ನಮ್ಮ ರೈತರಿಗೆ ಏನಾದ್ರು ಅವಶ್ಯಕತೆ ಇದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಈ ಮೂಲಕ ತಿಳಿಸ್ತೇನೆ.
ಸರ್, ರೈತರಿಗೆ ಯಾವ ಯಾವ ಬೆಳೆಗೆ ಆಗ್ಬೋದು ಸರ್ ಇದು?
ಎಲ್ಲ ಬೆಳೆ ಅಂತಂದ್ರೆ ಈ ಗಾಲಿಗಳನ್ನ ಅಡ್ಜಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಗಾಲಿಗಳನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೊಡಿತಾರಂದ್ರೆ ಎಲ್ಲಾ ಬೆಳೆಗಳು ಬರ್ತದಿದೆ, ಹೈಟ್ ಮಾಡ್ಲಿಕ್ಕೆ ಬರೋದಿಲ್ಲ ಇದೆ. ಇದೊಂದು ಸಮಸ್ಯೆ ಇದೆ.
ಹ್ಮ್
ಯಾಕಂದ್ರೆ ಇದ್ದ ಮಷಿನ್ ಡಿಸೈನ್ ಏನಿದೆ ಅದ್ರೊಳಗಡೆನೆ ಯಾವ ಬೆಳೆಗೆ ಸಾಧ್ಯ ಆಕತ್ತೆ ಆ ಬೆಳೆಗೆ ಹೊಡ್ಕೋಬೇಕಾಗ್ತದೆ.
ಹ್ಮ್
ಯಾಕಂದ್ರೆ ಮಷಿನ್ ಅದನ್ನ ರೆಡಿ ಮಾಡಿರೋದು ಆ ತರ ಇದೆ, ಹೈಟ್ ಮಾಡ್ಲಿಕ್ಕೂ ಬರೋದಿಲ್ಲ.
ಹ್ಮ್
ವೇಟ್ ಎಲ್ಲ ಮುಂದ್ ಕೊಟ್ಟಿರ್ತಾರೆ, ಆ, ಎಲ್ಲ ಇಂಜನ್ ಮುಂದಿರ್ತದ, ಎಲ್ಲ ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗ್ತದೆ.
ಹ್ಮ್ ಹ್ಮ್ ಎಲ್ಲ ವೇಟ್ ಎಲ್ಲ ಮುಂದೆ ಇರುತ್ತೆ.
ಏನಾದ್ರು ಮಾಡ್ಲಿಕ್ಕೆ ಹೋದ್ರೆ ಅನಾಹುತಗಳಾಗೋ ಚಾನ್ಸಸ್ ಇರ್ತದೆ.
ಹ್ಮ್ ಹ್ಮ್
ಇದ್ದ ಡಿಸೈನ್ ಎಲ್ಲ ಅದು ಏನ್ ಸಾಧ್ಯ ಇದೆ ಅಷ್ಟು ಕೆಲಸಗಳನ್ನ ಇದ್ರೊಳಗೆ ತಗೋಬೋದು ಅಂತ.
ಹ್ಮ್ ಸರ್, ಕುಂಟಿ ರೇಟ್ ಏನಾಗ್ಬೋದು ನೀವು ಮಾಡ್ಕೊಡೋದು?
ಇದ್ರದ್ದು ಕುಂಟೆ ಪ್ರೈಸ್ ಈ ತರ ಪೂರ ಎಲ್ಲ ಸೆಟ್ ಡಿಸೈನ್ ಆಗ್ಬೇಕಾದ್ರೆ ಹದಿನೆಂಟು ಸಾವಿರ ಬರ್ತದ್ರಿ ಇದು.
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ಪೂರ್ತಿ ಎಲ್ಲ ಸೆಟ್ ಮಾಡಿ ಇದ್ರೊಳಗಡೆ ಕುತ್ಕೊಂಡು ಹೋಗ್ಲಿಕ್ಕೆ ಒಂದು ಸೀಟ್ ಅನ್ನ ಅನುಕೂಲ ಮಾಡಿರ್ತೈತಿ.
ಹ್ಮ್ ಹ್ಮ್
ಹದಿನೆಂಟು ಸಾವಿರ ರೂಪಾಯಿ ಇದು ಪೂರ್ತಿ ಸೆಟ್ ರೇಟ್ ಬರ್ತದೆ. ಎಲ್ಲ ಲೇಬರ್ ಚಾರ್ಜಸ್ ಎಲ್ಲ ಹಿಡ್ಕೊಂಡು ಒಂದು ಕುಡ ಬರ್ತದೆ, ಈ ಕುಂಟೆ ಸೆಟ್ ಇರ್ತದೆ, ಹದಿನೆಂಟು ಸಾವಿರ ರೂಪಾಯಿ ಆಗ್ತದೆ.
ಹದಿನೆಂಟು ಸಾವಿರ. ನೋಡ್ರಿ ಸ್ನೇಹಿತರೆ, ಇವರು ಈ ತರ ಯಾವ್ದಾದ್ರು ನಿಮ್ ಮೆಗಾ ಟ್ರಿಲ್ಲರ್ ಈ ತರ ಇದ್ದು ಅಂದ್ರೆ ಇವಕ್ಕೆಲ್ಲ ಅವರು ಕುಂಟೆ ರೆಡಿ ಮಾಡ್ಕೊಡ್ತಾರೆ. ಅದಕ್ಕೆ ಬೇಕಾದಂತ ಎಲ್ಲ ರೆಡಿನೇ ಮಾಡ್ಕೊಡ್ತಾರೆ. ಅದು ಆ ಸಂದರ್ಭ ನೀವೇನು ಯಾವ ತರ ಕಬ್ಬಣ ಮೆಟಲ್ ಹೇಳ್ತೀರಿ ಆ ಟೈಪ್ ಮೆಟಲ್ ಹಾಕಿದಾಗ ಹೆಚ್ಚು ಕಮ್ಮಿ ರೇಟ್ ಆಗುತ್ತೆ. ಆದ್ರೆ ಅವ್ರನ್ನ ಸಂಪರ್ಕಿಸಿ ನೀವು ಯಾವ ತರ ನೀವು ಮೆಟಲ್ ಹಾಕಿ ನಮ್ಗೆ ರೆಡಿ ಮಾಡ್ಕೊಡು ಅಂತೀರಿ ಆ ತರ ರೆಡಿನೇ ಮಾಡ್ಕೊಡ್ತಾರೆ. ಜೊತೆಗೆ ಅವರಲ್ಲಿ ನೋಡ್ರಿ ಇಲ್ಲಿ ತ್ರೀ ವೀಲರ್ ಇದು ಸಿಗುತ್ತೆ, ಸ್ಪೇರ್ ಆಗ್ಬೋದು, ಮತ್ತೆ ಜೊತೆಗೆ ಎಡಗಡ್ಡೆ ಆಗ್ಬೋದು. ಮತ್ತೆ ನೋಡ್ರಿ ಈ ತರ ಸಣ್ಣ ಸಣ್ಣ ಮಿಷನ್ಗಳು ಈ ತರ ರೀ, ಅವ್ರು ಅದನ್ನು ರೆಡಿ ಮಾಡ್ತಾರೆ. ಅವ್ರ ಕಡೆ ಎಲ್ಲ ಅದು ಸಿಗುತ್ತೆ. ನೀವು ಈ ಸಂಪರ್ಕಿಸಬೇಕಂದ್ರೆ ಇವ್ರ ನಂಬರ್ ನಾನು ಇದು ಮಾಡ್ತೀನಿ. ಜೊತೆಗೆ ನೀವು ಇಲ್ಲ ನಾವು ಇಲ್ಲಿಗೆ ಡೈರೆಕ್ಟ್ ಬಂದು ಭೇಟಿ ಆಗ್ಬೇಕಪ್ಪ ಅಂದ್ರೆ ನೀವು ಲಕ್ಷ್ಮೇಶ್ವರದಿಂದ ಎಂಟು ಕಿಲೋಮೀಟರ್ ಹತ್ರ ಇರುತ್ತೆ. ಅದು ಪುಟ್ಟಪಟ್ಣಿ ಅಂತಂತ ಕೇಳಿದ್ರೆ ಪುಟ್ಗಾಂವ್ ಬಡ್ನಿ ಬಂದ್ರೆ ಸೀದಾ ನೀವು ಇಲ್ಲಿ ಬರ್ಬೋದು.
ಪುಟ್ಗಾಂವ್ ಬಡ್ನಿ ಅಂತ ಹೇಳಿ. ಹ್ಮ್ ಹ್ಮ್
ಬಂದು ಅವ್ರ ಸರ್ ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ಮಂಜುನಾಥ್ ಬಸನಕಟ್ಟಿ ಅಂತ ಹೇಳಿ ನನ್ನ ಹೆಸರು.
ಮಂಜುನಾಥ್ ಬಸನಕಟ್ಟೆ ಅಂತ ಅವ್ರನ್ನ ನೀವು ಯಾರು ಕೇಳಿದ್ರು ಅವ್ರ ಮನೆ ರಸ್ತೆಗೆ ಇರೋದ್ರಿಂದ ನೀವು ಬಂದು ನೀವು ಸಂಪರ್ಕ ಮಾಡೋದು.
ಹ್ಮ್
ಜೊತೆಗೆ ನೀವು ಬೇಕು ಬೇಕಾದಂಥ ಯಾವುದೇ ಈ ಥರ ಈ ಥರ ರೈತರಿಗೆ ಬೇಕಾದಂಥ ಯಾವುದೇ ಇರಲಿ ಅದನ್ನು ನೀವು ಅವ್ರ ಜೊತೆಗೆ ಮಾಡಿಸ್ಕೋಬೋದು. ಮತ್ತು ಅವರು ನೀವೊಂದು ಡಿಸೈನ್ ಹೇಳಿದ್ರೆ ಆ ಡಿಸೈನ್ಗೆ ಅವರು ರೆಡಿಯಾಗಿ ತಾವು ಮಾಡಿಕೊಡ್ತಾರೆ.
ನಮಸ್ಕಾರ.